ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ರೈತರನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗೆ
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಒಬ್ಬರ ಮಾತಾಡ್ರಿ,
ಪೂರ ಅಷ್ಟ್ರು ಹಿಂಗ್ ನಿಲ್ರಿ, ಎಲ್ಲರಿಗೂ ಕೇಳುವಂಗ.
ಪ್ರಾರಂಭ ಆಗೋದನ್ನ ಇಲ್ಲಿ ಮಟ್ಟ ನಾವು ತಡ್ಕೊಂಡೇವ್ರಿ. ಗೋವಿನ ಜೋಳ ಹಾಳಾಗತ್ತವು. ಎರಡನೇ ಬೆಳೆ ಕಡ್ಲಿನೂ ಬಂತು. ಈಗ ಮಾರ್ಕೆಟ್ನೊಳಗೆ ಕಡ್ಲಿನೂ ಈಗ ಸದ್ದ ಹೋದ್ರೆ ಅದಕ್ಕೂ ಬೆಲೆ ಇಲ್ಲ. ನಿರಂತರವಾಗಿ ಖರೀದಿ ಕೇಂದ್ರಗಳು ಆಗ್ಬೇಕಾಯ್ತು. ಒಂದು ತಿಂಗಳ ಹತ್ರ ಮೇಡಮ್, ನವಂಬರ್ ಇಪ್ಪತ್ನಾಲ್ಕಕ್ಕೆ ತಾವು ಅಲ್ಲಿ ನಮ್ಮ ನವಲಗುಂದಕ್ಕೆ ಬಂದದ್ದು. ಅವತ್ತಿನಿಂದ ಇವತ್ತಿನವರೆಗೆ ಕೆ ಎಮ್ ಎಫ್ನು ಏನು ಮಾಡಿದಾರೆ, ಎರಡು ಸಾವಿರ ಮಂದಿದಷ್ಟೇ ಎಂಟ್ರಿ ಮಾಡಿಕೊಂಡು ಅದು ಇಪ್ಪತ್ತು ಕ್ವಿಂಟಲ್ ಅಂತ ಅಷ್ಟೇ ಮಂದಿ ತೊಗೊಳಕತ್ತಾರ.
ಬಂದ್ ಮಾಡಿದ್ರು ಅವರು.
ಅದು ಬಂದ್ ಮಾಡ್ಯಾರ. ಈ ರೀತಿಯಾದ ರೈತರು ಖರೀದಿ ಮಾಡ್ತಾರ ಅನ್ನೋ ನಂಬಿಕೆ ಮ್ಯಾಗ ಇಟ್ಕೊಂಡ್ರೆ ಇನ್ನು ವಾರ ಅಂದ್ರೆ ಹಾಳಾಗಿ ಹೋಗತ್ತೆ ಮೇಡಮ್ ಗೋವಿನ ಜೋಳ.
ನುಸಿ ಹತ್ತತ್ರಿ ಸಾಹೇಬ್ರು.
ನುಸಿ ಹತ್ತತ್ರಿ. ತುರ್ತಾಗಿ ತುರ್ತಾಗಿ ರೀ ನಾಳಿನ ನಾಳೆಗೆ ನಮಗೆ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕು ಮೇಡಮ್. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗ್ರೆ ಪ್ರಾರಂಭ
ಹಾಂ, ಇದೇ ಮೇನ್ ಪಾಯಿಂಟ್.
ಇವತ್ತರ ಆಗ್ಬೇಕು.
ಗೊತ್ತಾಯ್ತು. ಈಗ ಇಷ್ಟ ತನಕ ಅದನ್ನೇ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆನೇ ವಿ ಸಿ ತಗೊಂಡಾರೆ. ಮುಗಿದ ತಕ್ಷಣ ಇಲ್ಲಿ ಬರ್ತಾ ಇದ್ದೀವಿ. ಅದರ ಬಗ್ಗೆನೇ ಸುದೀರ್ಘವಾಗಿ ಎರಡು ತಾಸು ಚರ್ಚೆ ಆಗಿದೆ. ನಮ್ಮದು ಹಾವೇರಿದು, ಬೇರೆ ಬೇರೆ ಜಿಲ್ಲೆದು, ನಮ್ಮ ಉತ್ತರ ಕನ್ನಡ ಎಷ್ಟು ಪ್ರಾಬ್ಲಮ್ ಇದೆ ಇದನ್ನೇ ನಾವು ಕೂಡ ಮನವೊಲಿಸಿದ್ವಿ. ಈಗ ತುರ್ತಾಗಿ ಅಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಮತ್ತೆ ಒಂದು ಮೀಟಿಂಗ್ ಅನ್ನು ಕರೆದಿದ್ದಾರೆ.
ಹಾಂ.
ಅಲ್ಲಿ ಚರ್ಚೆ ಮಾಡಿ ನಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಗೊತ್ತಾಯ್ತು, ಗೊತ್ತಾಯ್ತು. ಇದನ್ನು
ಅವ್ರು ಹೇಳಿ ಮುಗಿಸಿ
ಇನ್ನೂ ಸಾಹೇಬ್ರು ಚರ್ಚೆ ಮಾಡಿ ತಿಳಿಸ್ತೀವಿ ಅಂದ್ರೆ
ನಮಗೆ ಖರೀದಿಯಾಗಿದೆ. ಆರು ಸಾವಿರ ಐನೂರು ಜನ ನಮ್ಮ ಜಿಲ್ಲೆಯ ರೈತರು. ಇಪ್ಪತ್ತೆರಡು ಸಾವಿರ ಮೆಟ್ರಿಕ್ ಟನ್ನಲ್ಲಿ ಹತ್ತು ಸಾವಿರ ಎಂಟುನೂರ ತೊಂಬತ್ತೆಂಟು ರೈತರು ಅದರಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಆರು ಸಾವಿರ ಐನೂರು ಜನ ನಮ್ಮ ಜಿಲ್ಲೆಯವರು ಇದ್ದಾರೆ. ಉಳಿದವರು ಗದಗು, ಹಾವೇರಿ, ಉತ್ತರ ಕನ್ನಡ ಇದೆಲ್ಲ ಇದ್ದಾರೆ. ಇದಾದ ನಂತರ ಈಗ ಪೌಲ್ಟ್ರಿಯಿಂದನೂ ನಮಗೆ ಎರಡು ಸಾವಿರ ಮೆಟ್ರಿಕ್ ಟನ್ನು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅವರು ಇಪ್ಪತ್ತು ಪರ್ಸೆಂಟ್ ಅನುದಾನ ತುಂಬೋದಕ್ಕೆ ಕಾಯ್ತಾ ಇದ್ದೀವಿ. ಅದು ಬಂದ ತಕ್ಷಣ ಅದನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿವಿ. ತಾಲೂಕಿಗೆ ಒಂದು ಓಪನ್ ಮಾಡ್ತೀವಿ. ತದನಂತರ ಇದು ನಮಗೆ ಸಣ್ಣ ಪುಟ್ಟದು ಡೈಲಿ ಬೇಸಿಸ್ ಮೇಲೆ ಬರ್ತಾ ಇದೆ. ಬಟ್ ಅದನ್ನು ಒಂದು ಅಟ್ಲೀಸ್ಟ್ ಒಂದು ಒಂದು ಲಕ್ಷ ಎರಡು ಲಕ್ಷ ಮೆಟ್ರಿಕ್ ಟನ್ ನಾವು ಖರೀದಿ ಮಾಡಬೇಕು ಎಂಬುದು ಈಗ ಈಗಾಗಲೇ ಅಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಸಚಿವರು ಎಲ್ಲರೂ ಕೂಡ ಚರ್ಚೆ ಮಾಡಿದ್ದಾರೆ. ಸೊ ಹಾಗಾಗಿ ಇದರ ಬಗ್ಗೆ ಒಂದು ಇದು ನಮ್ಮ ಜಿಲ್ಲೆಯಲ್ಲಿ ಗಂಭೀರವಾದ ವಿಷಯ ಇದೆ ಎಂಬುದನ್ನು ಸರ್ಕಾರಕ್ಕೆ ಮನವೊಲಿಸಿದ್ದೀವಿ.
ಮೇಡಮ್,
ಆದಷ್ಟು ಈಗ ಬೇಗ ಬರ್ತದೆ ಅಂತ ನಿರೀಕ್ಷೆ ಇದೆ. ಎಷ್ಟು ತನಕ ಅದನ್ನೇ ನಾವು ಡಿಸ್ಕಷನ್ ಮಾಡಿ ಬಂದಿದ್ದೀವಿ.
ಒಬ್ಬ ರೈತರಿಗೆ ಎಷ್ಟು ಕಿಟ್ಟಂತ
ತಡ್ರಿ ಮೇಡಮ್ ಅವ್ರು, ಈಗ ತಾವು ಸರ್ಕಾರದ ಜೊತೆ ನಿರಂತರ ಚರ್ಚೆ ಮಾಡಿ ವಿಳಂಬ ಮಾಡೋದ್ರಿಂದ ರೈತರಿಗೆ ಪರಿಹಾರ ಸಿಗಲ್ಲ. ಅತಿ ತುರ್ತಾಗಿ ಸರ್ಕಾರ ನಿರ್ಧಾರ ತಗೊಂಡ್ರೆ ಸರಿ. ನಾಳೆಯಿಂದ ನಾವು ಲೋಡ್ ತೊಗೊಂಬಂದು ತಮ್ಮ ಕಚೇರಿ ಮುಂದೆ ಹಚ್ಬಿಡ್ತೀವಿ, ಗೋವಿನ ಇಲ್ಲೇ ಇರ್ತದೆ. ಆ ಮ- ಆ ಪರಿಸ್ಥಿತಿ ಬರಬಾರ್ದು ಅನ್ನೋದಕ್ಕಾಗಿ ನಾನು ವಿನಂತಿ ಮಾಡ್ಕೋತೇವೆ ರೀ.
ಎಲ್ಲ ಕಡೆನೂ ನಮಗೆ ಏನು ಇಶ್ಯೂ ಇದೆ, ನಮಗೂ ಪರಿಪೂರ್ಣವಾಗಿ ನಮಗೆ ಇದರ ಬಗ್ಗೆ ಅರಿವಿದೆ. ನಮ್ಮ ಮಾನ್ಯ ಸಚಿವರು ಸಚಿವರು ಕೂಡ ಇದನ್ನು, ಉಸ್ತುವಾರಿ ಸಚಿವರು ಕೂಡ ಇದರ ಬಗ್ಗೆ ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರ ಬಗ್ಗೆನೂ ಎಲ್ಲ ವಿವರಗಳನ್ನು ಹೇಳಿದ್ದಾರೆ. ನಮ್ಮ ಎಲ್ಲ ಭಾಗದ ಶಾಸಕರು ಕೂಡ ಸರ್ಕಾರಕ್ಕೆ ಮನವೊಲಿಸುವ ಕೆಲಸ ಮಾಡಿದ್ದಾರೆ. ಈಗ ಆದಷ್ಟು ಬೇಗ ಅದನ್ನು ಮಾಡ್ತಾರೆ ಅಂತ ಒಂದು ನಿರೀಕ್ಷೆ ಇದೆ. ಸ್ವಲ್ಪ ಒಂದು ಎರಡು ಮೂರು ದಿವಸ.
ಮೇಡಮ್, ಗೋವಿನ ಜೋಳ ಇಡು ಪರಿಸ್ಥಿತಿ ಇಲ್ರಿ, ದಿನ ಹಾಳಾಗೈತತ್ ಮೇಡಮ್, ಬಿಸಿ
ಈಗ ನೋಡಿ, ನಾವು ಹಿಂದೆ ಓಪನ್ ಮಾಡಿದ್ದಕ್ಕೆ ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಅರುನೂರು ರೂಪಾಯಿವರೆಗೆ ಇತ್ತು ನಮ್ಮ ಮಾರ್ಕೆಟ್ ಮಾಡಲ್. ಈಗ ಎರಡು ಸಾವಿರ ನೂರು ರೂಪಾಯಿವರೆಗೆ ಬಂದಿದೆ. ಸ್ವಲ್ಪ ಇದೆಲ್ಲ ಕೆ ಎಂ ಎಫ್ ಇಲ್ಲ ಖರೀದಿ ಮಾಡೋದ್ರಿಂದ rate ಕೂಡ ಜಾಸ್ತಿ ಆಗಿದೆ.
madam, ಇವತ್ತು ಹತ್ತೊಂಬತ್ತು ನೂರು
ಹದಿನೆಂಟುನೂರ ಹತ್ತೊಂಬತ್ತು.
ಈಗ ಅದನ್ನೇ ನಾವು ಹೇಳ್ತಾ ಇದೀವಿ. ಈಗ ಸ್ವಲ್ಪ ನಾವು ರಿಜಿಸ್ಟ್ರೇಷನ್ ಚಾಲ್ತಿನಲ್ಲಿ ಇಟ್ರೆ market automatic ಆಗಿ improve ಆಗುತ್ತೆ.
ಹಾ, ಇಟ್ರೆ market automatic
ಅದನ್ನೇ ನಾವು ಹೇಳ್ತಾ ಇದೀವಿ. ಅದನ್ನ ಈಗ ಬಂದ್ ಮಾಡೋದು ಬೇಡ, ಚಾಲನೆಯಲ್ಲಿ ಸ್ವಲ್ಪ ಇಡ್ರಿ, ಸ್ವಲ್ಪ ಜಾಸ್ತಿ ನಮ್ಗೆ ಅಲೋಕೇಶನ್ ಕೊಡ್ರಿ ಅಂತಾನೆ ಕೇಳ್ತಾ ಇದ್ವಿ. ಈಗ ಏನು ಎರಡು ಸಾವಿರ ಮೆಟ್ರಿಕ್ ಟನ್ ಏನು ಪೌಲ್ಟ್ರಿಯಿಂದ ಬಂದಿದೆ, ಅದನ್ನ ನಾನು ತುರ್ತಾಗಿ ಮಾಡೋಕ್ಕೆ ಅದನ್ನು ಮನವೊಲಿಸ್ತೀವಿ. ಅದು ಬೇರೆ ಬೇರೆ ಜಿಲ್ಲೆಯವರು ಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆಯವರಲ್ಲ, ಉಡುಪಿ, ತ- ತುಮಕೂರು ಅವರಿಂದ. ಸೊ ಆ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿ ಅವ್ರ ಅನುದಾನ ತುಂಬಿದೆ. ಯಾಕಂದ್ರೆ ನಿಮ್ಮ ಹತ್ರ ಪ್ರೊಕ್ಯೂರ್ ಮಾಡಿದ ತಕ್ಷಣ ನಾವು ಅನುದಾನ ನಿಮ್ಗೆ ಬಿಡುಗಡೆ ಮಾಡಬೇಕಲ್ವಾ?
ಅದು ಅದು ನಾಲ್ಕು ದಿನ ಲೇಟ್ ಆಗಲಿ ಮೇಡಮ್, ಮೊದಲು ಖರೀದಿ
ಖರೀದಿ ಗೋವಿನ ಜೋಳ ಹದಿನೈದು ದಿನ ಬಿಟ್ಟು
ಹದಿನೈದು ದಿನ ಲೇಟ್ ಆಗಲಿ ದುಡ್ಡು ಬರೋದು.
ಅದನ್ನೇ ನಾವು ಅದನ್ನೇ ಇಲ್ಲಿ ಅವರು ಕೊಟ್ಟಿಲ್ಲ ಅಂದ್ರೂ ನಮಗೆ ಓಪನ್ ಮಾಡಿಸಿ ಇದು ಮಾಡಿ ಮಾರ್ಕೆಟಿಂಗ್ ಫೆಡರೇಷನ್ ಅಂತಾನೆ ಕೇಳ್ತಾ ಇದೀವಿ. ಇವತ್ತು ಹೇಳ್ತೀವಿ ಅಂತ ಹೇಳಿದರೆ ಸ್ವಲ್ಪ ನಮ್ಮ ಜೊತೆಗೆ ನೀವು ಇರ್ರಿ. ನಾವು ಇದನ್ನು ಸಮ್- ಸತತವಾಗಿ ನಾವು ಇದರ ಬಗ್ಗೆನೇ ನಾವು ಚರ್ಚೆ ಮಾಡ್ತೀವಿ. ಇವತ್ತು ಎರಡು ತಾಸು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ರು. ಎಲ್ಲ ಸಂಬಂಧಪಟ್ಟ
ಇದುವರೆಗೆ ಇದುವರೆಗೆ ಬರೀ ಎರಡು ಸಾವಿರ ಅಷ್ಟೇ ರೈತರದಷ್ಟೇ ಇವ್ರು ಮಾಡ್ಕೊಂಡಿದ್ದಾರೆ. ಮತ್ತೆ ಇವ್ರಿಗೆ ರೈತರಿಗೆ ಎಷ್ಟು ಸಮಸ್ಯೆ ಆಗುತ್ತೆ ರೀ?
ರಿಜಿಸ್ಟ್ರೇಷನ್ ಆರು ಸಾವಿರ ಐನೂರು ಜನ ಆಗಿದ್ದಾರೆ. ಬಟ್ ಆರು ಸಾವಿರ ಐನೂರು
ಸ್ಟೋರೇಜ್ ಗಡೆ ಎಲ್ಲ ಸರ್, ಎಲ್ಲರ ಹತ್ರ ಸ್ಟೋರೇಜ್ ಇರಲ್ಲ ಮೇಡಮ್. ಕೆಲವೊಂದಿಷ್ಟು ಪರಿಸ್ಥಿತಿ ವಜಾದಾರ ಇರ್ತಾರೆ.
ಇಲ್ಲ, ಇಲ್ಲ, ಅದನ್ನು
ಅದನ್ನ ನೀವು ಗಮನಕ್ಕೆ ತಗೊಂಡು, ಯಾಕಂದ್ರೆ ಅವರು ಐವತ್ತು ಕ್ವಿಂಟಲ್ ಅಷ್ಟೇ ಹೇಳಿದ್ದಾರೆ, ಹೆಚ್ಚು ಹೆಚ್ಚಿದ್ದಾರೆ. ಅವ್ರ ಪರಿಸ್ಥಿತಿ ಹೆಂಗಾಗುತ್ತೆ ನೋಡಿ, ಸ್ವಲ್ಪ ಜಲ್ದಿ ಮಾಡಿದ್ರೆ ಅನುಕೂಲ ಆಗುತ್ತಲ್ಲ.
ಮೇಡಮ್ ಅವ್ರ, ಇಡೀ ರಾಜ್ಯದ ತಾವು ಇದನ್ನ ಮಾಡಬೇಡ್ರಿ. ತುರ್ತಾಗಿ ನಮ್ಮ ಧಾರವಾಡ ಜಿಲ್ಲೆದ್ ಮಾತ್ರ ತಾವು ಕಾಳಜಿ ತಗೊಳ್ರಿ.
ಮಾಡ್ತೀವಿ.
ನಮ್ಮ ಜಿಲ್ಲೆದ್ ಒಂದರ ಪ್ರೊಕ್ಯೂರ್ಮೆಂಟ್
ಹಾ, ನಾಳೆಯಿಂದ ಸ್ಟಾರ್ಟ್ ಮಾಡ್ರಿ ನಮ್ಮ ಜಿಲ್ಲೆ.
ಮಾಡ್ತಾರೆ. ಮಾಡ್ತೀವಿ.
ಇನ್ನೊಂದು ಸಾವಿರ ಒಂದು ದುಡ್ಡು ಲೇಟ್ ಆಗಿ ತಾಲೂಕಿಗೆ ಎಷ್ಟು ಪಾಯಿಂಟ್ ಕೊಡ್ತೀರಿ? ಒಂದು ತಾಲೂಕಿಗೆ ಪಾಯಿಂಟ್.
ನಿಮಿಷ, ಅದನ್ನ ನೀವು ಎಷ್ಟು ಕೇಳ್ತೀರಾ ಅಷ್ಟನ್ನು ಓಪನ್ ಮಾಡೋದಕ್ಕೆ ನಾವು ರೆಡಿ ಇದೀವಿ. ಅದು ನಮ್ಮ ಹಂತದಲ್ಲೇ ಇದೆ, ನಾನೇ ನಿರ್ಣಯ ತಗೊಳ್ಬೇಕು. ಅದು ಯಾರ್ದು ಅಪ್ರೂವಲ್ ಬೇಕಾಗಿಲ್ಲ. ನೀವು ಎಲ್ಲಿ ಕೇಳ್ತೀರಿ ಅಲ್ಲಿ ಮಾಡ್ತೀವಿ. ಬಟ್ ಈಗ ಎಷ್ಟು ನಾವು ಪ್ರೊಕ್ಯೂರ್ ಮಾಡಬೇಕು, ನಮ್ಗೆ ಓಪನ್ ಆಗ್ಬೇಕಲ್ಲ ಕಂಪ್ಯೂಟರ್, ಈಗ ಎಷ್ಟು ಅಲರ್ಟ್ ಆಗಬೇಕಲ್ಲ, ಅದಕ್ಕೆ ನಿರೀಕ್ಷೆಯಲ್ಲಿದ್ದೀವಿ. ಈಗ ಎಷ್ಟು ಬರ್ತಾ ಇದೆ ಅದಕ್ಕೆ ತಕ್ಕಂತೆ ನಾವು ಹಿಂಗೆ ಮೆ- ಇದು ಈಗ ಉದ್ದು ಹೆಸರೆಲ್ಲ ಮಾಡ್ತಾ ಇದೀವಿ ಅಲ್ವಾ, ಎಲ್ಲಿಗೆ ಬೇಕೋ ನೀವು ಕೇಳಿ, ಅದನ್ನ ನಾನು ಓಪನ್ ಮಾಡ್ಕೊಡ್ತೀನಿ. ಅದು ನನ್ನ ಇದರ ವ್ಯಾಪ್ತಿನಲ್ಲಿ ಬರ್ತದೆ, ನಾನು ಮಾಡ್ಕೊಡ್ತೀನಿ. ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಂಡು ಈಗ ನನಗೆ ಅಲರ್ಟ್ ಆಗ್ಬೇಕು, ಇಷ್ಟು ಲಕ್ಷ ಟನ್.
ಈಗ ಈಗ ಎಂದ ಆಗ್ಬೋದು?
ಇಲ್ಲ, ಇವತ್ತು ತುರ್ತಾಗಿ ಒಂದು ಸಭೆ ಕರೆದಿಯಾರಂತೆ, ನಾನು ಮಾತಾಡ್ತೀನಿ ಈಗ ಕೋಆಪರೇಟಿವ್ ಇಲಾಖೆ. ಈಗ ಜಸ್ಟ್ ಮುಗಿದಿದೆ, ಮುಗಿದ ತಕ್ಷಣ ಇಲ್ಲಿ ಇಳಿದು ಬರ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಕಾಯಿರಿ, ನಾನು ನಿಮ್ಗೇನು ಇನ್ಫಾರ್ಮ್ ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ.
ನಾವ್ ಇನ್ನು ಅಲ್ರಿ ಮೇಡಮ್, ಈಗ ಇನ್ನು ಎರಡು ದಿನ ಹೋಗ್ಬೋದಂತೀರಿ, ಎಷ್ಟು ದಿನ, ಎರಡು ಮೂರು ಈಗ ಇನ್ನೂ ಕಾಯಿನ್ರಿ ಮೇಡಮ್.
ಈಗ ತಾನೇ ಸ್ವಲ್ಪ ಕಾಯಿರಿ, ಒಂದ್ ಎರಡು ದಿವಸ ವೇಟ್ ಮಾಡ್ರಿ.
ಈಗ ನಾವು ರೈಟ್ ರೈಟ್ ರೈಟ್
ಆಲ್ರೆಡಿ ಒಂದು ತಿಂಗಳು ಆಯ್ತು ಈಗ.
ಇಲ್ಲ, ಇಲ್ಲ, ಯಾರಾದ್ರೂ ಒಬ್ರು ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇರ್ರಿ. ನೀವು ಯಾವಾಗ ಫೋನ್ ಮಾಡಿದ್ರೆ ನಾನು ಫೋನ್ ಎತ್ತೀನಿ, ಇಲ್ಲಾದ್ರೂ ನಾನು ವಾಪಸ್ ಕಾಲ್ ಮಾಡ್ತೀನಿ. ಹಾಗಾಗಿ ನೀವು ಏನು ಆತಂಕ ಪಡೋದು ಏನು ಬೇಕಾಗಿಲ್ಲ. ಇವತ್ತು ಸಂಪೂರ್ಣವಾಗಿ ನಮ್ಮ ಇಲಾಖೆದು, ನಮ್ಮ ನಮ್ಮ ಜಿಲ್ಲೆದು ವಿವಿಧ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಮ್ಮ ರೈತರಿಗೆ ತೊಂದರೆ ಆಗ್ತದೆ ಮನಮುಂಚಿದ್ವಿ. ಹಾಗಾಗಿ ಈಗ ಯಾವುದೋ ಈಗ ಯಾವುದಾದ್ರೂ ಒಂದು ರೀತಿಯಲ್ಲಿ ಪ್ರೊಕ್ಯೂರ್ಮೆಂಟ್ ಅನ್ನು ಚಾಲು ಮಾಡಬೇಕು ಎಂಬುದು ಒತ್ತಾಯ ಮಾಡಿದ್ವಿ. ಸೊ ಆದಷ್ಟು ನಮಗೆ ಅದು ನಿರೀಕ್ಷೆ ಇದೆ. ಇವತ್ತು ತುರ್ತಾಗಿ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿ.
ಹಾಳಾಕತ್ರಿ ಮೇಡಮ್. ನಮ್ಮ ಒತ್ತಡ ಯಾಕೆ ನಿಮ್ಗಂದ್ರೆ ಎಷ್ಟು ಲೇಟ್ ಮಾಡ್ತೇವೆ ಅಷ್ಟು ಗೊಂಜಾಳ ಹಾಳಾಕತ್ತೆ.
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು.
ಹುಳ ಹತ್ತ
ಅದು
ಅದನ್ನ ಯಾರು ಖರೀದಿ ಮಾಡಂಗಿಲ್ರಿ.
ಬೇಕಾದ್ರೆ ತಗೊಳ್ರಿ, ಇನ್ನೂ ಹದಿನೈದು ಬಿಟ್ಟು ನಮ್ಗೆ ರೊಕ್ಕ.
ಹದಿನೈದು ಒಂದು ತಿಂಗಳಿಗೆ ಹೋಗ್ಲಿ ಮೇಡಮ್, ನಮ್ಮ ಖರೀದಿ
ಖರೀದಿ ಮಾಡಿ ಸಾಕು.
ಇಲ್ಲ, ಅದನ್ನು ಕೂಡ ಇಲ್ಲ, ಅದನ್ನು ಕೂಡ ಈಗ ನಾನು ಮಾತಾಡ್ತೀನಿ ಇವತ್ತು ಅದನ್ನು. ಇಲ್ಲ, ಗೊತ್ತಾಯ್ತು. ಈಗ ಪೇಮೆಂಟ್ ಬಗ್ಗೆ ಎಲ್ಲ ರೀ, ಈಗ ಓಪನ್ ಆಗಬೇಕಲ್ವಾ? ಮಾರ್ಕೆಟಿಂಗ್ ಫೆಡರೇಷನ್ ಅವರು ಮ್ಯಾಪ್ ಮಾಡಬೇಕು, ಇದೆಲ್ಲ ಚಾಲು ಆಗಬೇಕು. ಅದನ್ನೇ ಈಗ ನಾನು ಡೈರೆಕ್ಟರ್ ಎ ಪಿ ಎಮ್ ಸಿಗೂ ಈಗ ಜಸ್ಟ್ ಮಾತಾಡ್ಕೊಂಡು ಬಂದಿದ್ದೀನಿ. ಈಗ ಅವರು ಅದು ಮೀಟಿಂಗ್ ಹೋಗ್ತಾ ಇದ್ದಾರೆ, ಬಂದ್ಮೇಲೆ ಮಾತಾಡ್ತೀವಿ ಮೇಡಮ್ ಅಂತ ಹೇಳಿದ್ರೆ ನಾವು ಸತತ ಸಂಪರ್ಕದಲ್ಲಿ ಇದ್ದೀವಿ. ನೀವು ಆಮೇಲೆ ಕೂಡ ನೀವು ದುಡ್ಡು ಕೊಡ್ರಿ, ಏನು ಪ್ರಾಬ್ಲಮ್ ಇಲ್ಲ, ಫಸ್ಟ್ ಇದನ್ನು ಚಾಲು ಮಾಡ್ರಿ ಅಂತ ವಿಷಯವನ್ನು ನಾವು ಇದನ್ನ ನಾನು ಮುಟ್ಟಿಸ್ತೀನಿ ರೀ.
ಎಸ್
ಸ್ವಲ್ಪ ಒಂದ್ ಎರಡು ಮೂ- ಎರಡು ದಿವಸ ತಡೀರಿ ನಾನು.
ಆಯ್ತು ಮೇಡಮ್.
ಭರವಸೆ ಖರೀದಿ ಆಗೋದಿಲ್ಲ ಅನ್ನೋ ಭರವಸೆ
ನಾಳೆ ನಾಳೆ ಮಾಡಿ ಮೇಡಮ್.
ಮೇಡಮ್ ಅವ್ರು ನಮಗೆ ಮೇಡಮ್ ಅವ್ರು ಖರೀದಿ ಮಾಡೋದಿಲ್ಲ ಅನ್ನೋ ಭರವಸೆ ಬಂದ್ಬಿಡೋದು
ನಾನು ಇವತ್ತೇ ಮಾಡಕ್ ನಾನು ರೆಡಿ.
ನಾವು ಟ್ರ್ಯಾಕ್ಟರ್ ತೊಗೊಂಬಂದು ನಿಮ್ಮ
ಆ ಉದ್ದೇಶಕ್ಕೆ ನಾವು
ನೀವು ಏನು ಮಾಡ್ಕೊತೀರಿ ನಮ್ಮ ಗೊಂಜಾಳ ಹೆಂಗೆ?
ಮಾಡ್ತೀನಿ, ಮಾಡ್ತೀನಿ, ಇದನ್ನ ಮಾಡ್ತೀನಿ. ನಾನು ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಇದೇನು ಎರಡು ಸಾವಿರ ಇದೆ, ಅದನ್ನಾದ್ರೂ ನಾನು ಫಸ್ಟ್ ಚಾಲು ಮಾಡ್ತೀನಿ.
Please madam, please, please.
ರೈತರ ಮಗ ಹಾಸ್ಟೆಲ್ ಅಂದ್ರೆ ಪಿ ಜಿ ಒಳಗೆ ಓದ್ತಾ ಇದ್ದಾರೆ ಅದನ್ನ.
ಇವ್ರ ಸ್ವಾಮಿಗಳ.